Bangarapete ಪುರಸಭೆಯಲ್ಲಿ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಗೋವಿಂದವರ ಅಧ್ಯಕ್ಷತೆಯಲ್ಲಿ ವಿಶೇಷ ಸಭೆಯನ್ನ ಕರೆದಿದ್ದು, ಈ ಸಭೆಗೆ ಆಹ್ವಾನಿತರಾಗಿರ್ತಕ್ಕಂಥ ನನ್ನ ಒಳಗೊಂಡಂತೆ ಸದಸ್ಯರಾಗಿರ್ತಕ್ಕಂಥ ಶಂಸುದ್ದೀನ್ ಬಾಬಣ್ಣವರು, ಚಂದ್ರಾರೆಡ್ಡಿ ಅವರು, ಅರುಣಾಚಲ ಮಣಣ್ಣವರು, ಸಾದಿಕ್ ಅವರು, ಶಫಿ ಅವರು, ವೆಂಕಟೇಶ್ ಅವರು, ಪ್ರಭಾಕರ್ ಅವರು, ಪ್ರಶಾಂತ್ ಅವರು, ರಾಕೇಶ್ ಅವರು, ವಸಂತ್ ಅವರು, ಪೊನ್ನಿ ಅವರು, ನಮ್ಮ ಬಾಬುಲಾಲ್, ಹಸಿಂದಾಜ್ ಬಾಬುಲಾಲ್ ಅವರು ಮತ್ತು ಇನ್ನೂ ಅನೇಕ ಸದಸ್ಯರು ಕೂಡ ಹಾಜರಿದ್ದು ಕೆಲವು ಮಹತ್ತರವಾದ ವಿಷಯಗಳ ಬಗ್ಗೆ ತೀರ್ಮಾನ ತಗೊಂಡಿದ್ದಾರೆ. ಮೊದಲನೇದಾಗಿ Bangarapete ಯಲ್ಲಿ ಒಂದು ಪುರಸಭೆ ಕಾಂಪ್ಲೆಕ್ಸ್ ಅನ್ನು ಕಟ್ಟಬೇಕು ಅಂತ ಹೇಳಿ, ಹಿಂದೆ ಏನು ಪುರಸಭೆ ಹಳೆ ಕ್ವಾರ್ಟರ್ಸ್ಗಳಿತ್ತು, ಆ ಕ್ವಾರ್ಟರ್ಸ್ಗಳಿಗೆ ನಿರುಪಯೋಗ ಆಗಿದೆ. ಆ ಜಾಗವನ್ನು ಸಂಪೂರ್ಣವಾಗಿ ಡೆಮಾಲಿಷ್ ಮಾಡಿ ಆ ಜಾಗದಲ್ಲಿ ಒಂದು ಒಳ್ಳೆಯ ಸುಂದರ ಕಾಂಪ್ಲೆಕ್ಸ್ ಅನ್ನು ಕಟ್ಟಬೇಕು ಅಂತ ಹೇಳಿ ಇವತ್ತು ತೀರ್ಮಾನವನ್ನು ಪುರಸಭೆ ತಗೊಂಡಿದೆ. ಎರಡನೇದಾಗಿ ಇವತ್ತು ನಗರದಲ್ಲಿ ಅನೇಕ ಕಡೆ ಒತ್ತುವರಿ ಮಾಡಿರ್ತಕ್ಕಂಥ ಪ್ರದೇಶಗಳನ್ನೆಲ್ಲ ತೆರವುಗೊಳಿಸಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಈ ದಿಸೆಯಲ್ಲಿ ಇವತ್ತು ನಾವೇನಿಂದೆ Bangarapete ಯ ಕುಪ್ಪಸ್ವಾಮಿ ಮಂದಿರ ಬಡಾವಣೆಯಲ್ಲಿ 1984ನೇ ಇಸ್ವಿಯಲ್ಲಿ ಪ್ಲಾನ್ ಅನುಮೋದನೆಯಾಗಿ ಆ ಸಮಯದಲ್ಲಿ 88ನೇ ಇಸ್ವಿಯಲ್ಲಿ ಏನು ಸಾರ್ವಜನಿಕ ಬಿಟ್ಟಿದ್ರು, ಪಾರ್ಕು, ರಸ್ತೆಗಳು, CA ಎಲ್ಲವನ್ನು ಕೂಡ ಅವತ್ತು ಪುರಸಭೆ ಆಸ್ತಿ ಪುಸ್ತಕದಲ್ಲಿ ದಾಖಲು ಮಾಡಿದ್ದಾರೆ. ಇದು 2023ರಲ್ಲಿ ಅಂದಿನ ಮುಖ್ಯಾಧಿಕಾರಿಯಾಗಿದ್ದಂತಹ ನಂಜುಂಡಪ್ಪ ಅವರು ಅಕ್ರಮವಾಗಿ ಪುರಸಭೆಯಲ್ಲಿ ಖಾತೆಯನ್ನು ಮಾಡಿದ್ದಾರೆ. ಇದನ್ನ ಆ ಭಾಗದ ಸಾರ್ವಜನಿಕರು ಪುರಸಭೆಗೆ ಪಾರ್ಕನ್ನು ಮಾಡಿಕೊಡಿ ಅಂತೇಳಿ ದೂರು ಕೊಟ್ಟಿದ್ರು. ಅದನ್ನು ಪರಿಶೀಲನೆ ಮಾಡಿದಾಗ ಈ ಅಕ್ರಮ ಖಾತೆ ಬೆಳಕಿಗೆ ಬಂತು. ಸುಮಾರು ದೊಡ್ಡ ಮೆಜರ್ಮೆಂಟ್ 102ಕ್ಕೆ ಒಂದು ಕಡೆ 82, ಇನ್ನೊಂದು ಕಡೆ 102 ಮತ್ತು ಇನ್ನೊಂದು 46ಕ್ಕೆ 102, 46ಕ್ಕೆ 82 ಬಹಳ ದೊಡ್ಡ ಜಾಗ. ಸರಿ ಸುಮಾರು ಇವತ್ತು ಒಂದು 5 ಕೋಟಿ ಬೆಲೆ ಬಾಳ್ತಕ್ಕಂಥ ಜಾಗವನ್ನ ಅಕ್ರಮವಾಗಿ L Bharat son of M ವೆಂಕಟರಾಮಯ್ಯನವರ ಹೆಸರಿಗೆ ಪುರಸಭೆಯಲ್ಲಿ ಅಕ್ರಮ ಖಾತೆಯನ್ನ ಮಾಡಿದ್ದಾರೆ. ಆ ಖಾತೆಯಲ್ಲಿ ಆ ಭಾಗದ ಸದಸ್ಯರು ಮತ್ತು ಸಾರ್ವಜನಿಕರು ಇದು ಸರ್ಕಾರಿ ಸ್ವತ್ತನ್ನ ಖಾತೆ ಮಾಡಿದ್ದಾರೆ, ಇದನ್ನು ರದ್ದು ಮಾಡಬೇಕು ಅಂತೇಳಿ ಮನವಿಯನ್ನು ಕೊಟ್ಟಿದ್ದರ ಮೇರೆಗೆ ಪುರಸಭೆಯಲ್ಲಿ ಇವತ್ತು ಕೂಲಂಕುಷವಾಗಿ ಚರ್ಚೆ ಮಾಡಿ ಪುರಸಭಾ ಆಸ್ತಿಯನ್ನು ಉಳಿಸ್ಕೊಳ್ಳೋ ಉದ್ದೇಶದಿಂದ ಆ ಖಾತೆಯನ್ನು ರದ್ದು ಮಾಡಲು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಶಿಫಾರಸು ಮಾಡಲು ತೀರ್ಮಾನ ಮಾಡಲಾಯಿತು. ಮೂರನೇದಾಗಿ, ಇವತ್ತೇನು ನಮ್ಮ ಸಂಜಯ್ ನಗರದ ಬಳಿ ಸಮುದಾಯ ಭವನ ನಾವು ಕಟ್ಟಿದ್ವಿ. ಅದು ಬಹಳ ವರ್ಷಗಳಿಂದ ಉಪಯೋಗಿಸದೆ ಹಾಗೆ ಇದೆ. ಅದರಿಂದ ಕನ್ನಡ ಡ್ಯಾಮೇಜ್ ಆಗ್ತಾ ಇದೆ, ನಮ್ಗೆ ಆದಾಯ ಇಲ್ಲ ಅಂತೇಳಿ ಆ ಕನ್ನಡವನ್ನು ಕೂಡ ಅಯ್ಯೋ ಮಾಹ್ಯನ ಬಾಡಿಗೆ ರೀತಿಯಲ್ಲಿ ಹರಾಜು ಮಾಡಿ ಹರಾಜು ಮೂಲಕ ಅದನ್ನ ಬಾಡಿಗೆ ಕೊಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ದೀವಿ. 22 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅನೇಕ ಕುಡಿಯುವ ನೀರಿನ ಸರಬರಾಜು ಅವಕಾಶಗಳು ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಆ ಕಾಮಗಾರಿಗಳನ್ನ ನಗರ ಸಂಸ್ಥೆ ನಿರ್ವಹಿಸ್ತಾ ಇತ್ತು. ಬಹುಶಃ ಆ ಕಾಮಗಾರಿಗಳು ಪೂರ್ಣ ಆದರೆ ಇವತ್ತು Bangarapete ಯಲ್ಲಿ ಯರಗೋಳ್ ನೀರನ್ನ Bangarapete ಯ ಪ್ರತಿ ವಾರ್ಡು ಕೂಡ ಕೊಡೋದಕ್ಕೆ ಅನುಕೂಲ ಆಗ್ತದೆ. ಆ ನಿರ್ಣಯವನ್ನು ಕೂಡ ಇವತ್ತು ತಗೊಂಡಿದ್ದೀವಿ. ಎರಡನೇದಾಗಿ, ಹಳೆ ಬಸ್ ನಿಲ್ದಾಣದಲ್ಲಿ ಇವತ್ತು ಅಲ್ಲಿ ವಿದ್ಯುತ್ ಕಂಬಗಳನ್ನು ಅಳವಡಿಸಿ ಅದನ್ನು ಕೂಡ ರೆಡಿ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಮತ್ತೆ ಇವತ್ತೇನು ರಂಗಮಂದಿರ ಕೆಲಸಕ್ಕೆ ಇವತ್ತು 1 ಕೋಟಿ ಕೊಟ್ಟಿದ್ವಿ, ಅದು 1 ಕೋಟಿ ಕೆಲಸ ಮುಗಿಸಿದ್ದಾರೆ. ಉಳಿದ ಹಣ 2 ಕೋಟಿ ರೂಪಾಯಿ ಮಂಜೂರು ಮಾಡಿದ್ದೀವಿ. ಅದು ಕೂಡ ಕಾಮಗಾರಿಯನ್ನ ಚಾಲನೆ ಕೊಡುತ್ತೆ. ರಾಮ ದೇವಸ್ಥಾನ ತಮ್ಗೆ ಗೊತ್ತಿದೆ, ಚಾಲನೆ ಆಗಿ ಕಾಮಗಾರಿ ಪ್ರಾರಂಭ ಆಗ್ತಾ ಇದೆ. ಬಸ್ ನಿಲ್ದಾಣ ಕಾಮಗಾರಿ ನಡೀತಾ ಐತೆ. ಇಂಡೋರ್ ಸ್ಟೇಡಿಯಂ 2 ಕೋಟಿ ಕೊಟ್ಟಿದ್ದೆ, ಅವರ ಮುಗಿಸಿದ್ದಾರೆ. ಅದಕ್ಕೆ ಇನ್ನೆರಡು ಕೋಟಿ ಬೇಕು ಅಂತ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ದೀನಿ. ಅಂಬೇಡ್ಕರ್ ಭವನ ಕಾಮಗಾರಿ ಪ್ರಾರಂಭ ಆಗಿ ಮುಗಿದ ನಡೀತಾ ಇದೆ, ಅದಕ್ಕೆ ಕೂಡ 2 ಕೋಟಿ ಹಣ ಬಿಡುಗಡೆ ಮಾಡಿದ್ದೀನಿ. ಇನ್ನೂ ಹೆಚ್ಚಿಗೆ ಕಟ್ಟಡ ಕಟ್ಟಬೇಕು ಅಂತೇಳಿ 3 ಕೋಟಿ ರೂಪಾಯಿಗಳಿಗೆ ಮಾನ್ಯ ಮಹದೇವಪ್ಪ ಸಮಾಜ ಕಲ್ಯಾಣ ಸಚಿವರ ಬಳಿ ನಾನು ಮನವಿಯನ್ನು ಕೂಡ ಕೊಟ್ಟಿದ್ದೇನೆ. ಇವತ್ತು ಇಷ್ಟು ವಿಚಾರಗಳನ್ನು ಇವತ್ತು ನಾವು ಆ ಸಭೆಯಲ್ಲಿ ಒಮ್ಮತವಾಗಿ ಚರ್ಚಿಸಿ ನಗರದ ಅಭಿವೃದ್ಧಿ ದೃಷ್ಟಿಯಿಂದ ಸದಸ್ಯರೆಲ್ಲರೂ ಕೂಡ ಏಕೀಭವಿಸಿ ಈ ತೀರ್ಮಾನ ತಗೊಂಡಿದ್ದಾರೆ.
ಯಾವುದೇ ಕಾರಣ ಕೂಡ ಕೋಟ್ಯಾಂತರ ಆಸ್ತಿಯನ್ನು ಪುರಸಭೆ ವ್ಯಾಪ್ತಿಯಲ್ಲಿ ಬೇರೆಯವರು ಬಳಸ್ಕೊಂಡ್ರೆ ಅದನ್ನು ಸಹಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಇವತ್ತು ಪುರಸಭೆ ತೀರ್ಮಾನವನ್ನು ತಗೊಂಡು
ಅಲ್ಲ, ಪುರಸಭೆಯಿಂದ ಕನ್ನಡ ಭವನ ಕೊಟ್ಟಿರೋದು ಕಟ್ಟಡ ಕಟ್ಟಿಲ್ಲ, ಅದರಿಂದ ಪುರಸಭೆ ನಿರ್ಮಾಣ ಮಾಡ್ತೀರ ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ.
ಅದನ್ನ ನಾನು ಅಧ್ಯಕ್ಷರಿಗೆ, ಹಿರಿಯರಿಗೆಲ್ಲ ಕೂಡ ಒಂದು ಸೂಚನೆ ಕೊಟ್ಟಿದ್ದೇವೆ. ಕನ್ನಡ ಸಂಘದ ಅಧ್ಯಕ್ಷರು ಒಂದು ಪದಾಧಿಕಾರಿಗಳನ್ನ ಒಮ್ಮೆ ಕರೆದು ಸಾಂಕೇತಿಕ ಮೀಟಿಂಗ್ ಮಾಡಿ, ಯಾಕಂದ್ರೆ ನಮಗೆ ಕೊಟ್ಟು 40 ವರ್ಷ ಮೇಲ್ ಕೊಟ್ಟಿದೆ, ವಾಪಸ್ ತಗೊಳ್ಳೋದಕ್ಕೆ ನಮಗೆ ಅಧಿಕಾರ ಇದೆ, ಅದನ್ನು ಒಂದು ಕ್ಷಣದಲ್ಲಿ ವಾಪಸ್ ತಗೋಬೋದು. ಆದರೆ ಮಾನವೀಯತೆ ದೃಷ್ಟಿಯಿಂದ ಅವರನ್ನ ಅಧ್ಯಕ್ಷರು ಪದಾಧಿಕಾರಿಗಳನ್ನ ಕರೆಸಿ ಅಧ್ಯಕ್ಷರು ಮತ್ತು ಹಿರಿಯ ಸದಸ್ಯರೆಲ್ಲ ಕೂಡ ಚರ್ಚೆ ಮಾಡ್ತಾರೆ, ಒಂದು ಕಾಲಾವಕಾಶ ನಿಗದಿ ಮಾಡ್ತಾರೆ. ಯಾಕಂದ್ರೆ ಯಾರೂ ಅವಕಾಶ ಕೊಡದೆ ಏಕಾಏಕಿ ನಾವು ತೀರ್ಮಾನ ತಗೊಳ್ಳೋದು ತಪ್ಪಾಗ್ತದೆ. ಆ ದಿಸೆಯಲ್ಲಿ ಪುರಸಭೆ ಮುಖ್ಯಾಧಿಕಾರಿಗಳಾದಿಯಾಗಿ ಇವರೆಲ್ಲ ಹಿರಿಯರು ಅವ್ರನ್ನ ಕರೆಸು ಮಾತಾಡ್ತಾರೆ, ಸಮಯಾವಕಾಶ ಕೊಡ್ತಾರೆ. ಆ ಸಮಯದೊಳಗಡೆ ಅವ್ರ ಕಾಮಗಾರಿ ಪ್ರಾರಂಭ ಮಾಡದೇ ಇದ್ದರೆ ಮತ್ತೆ ಅದನ್ನು ನಾವು ಪುರಸಭೆ ನೋಟಿಸ್ ತಂದು ಪುರಸಭಾ ನಿಯಮಾವಳಿ ಪ್ರಕಾರ ಆ ಸ್ವತ್ತನ್ನ ಪುರಸಭೆ ಸ್ವತ್ತು ಅಂತ ಹೇಳಿ ಖಾತೆಯನ್ನು ವಜಾ ಮಾಡಿಸಿ, ತದನಂತರ ನಾವು ಪುರಸಭೆಯಲ್ಲಿ ತೀರ್ಮಾನ ಮಾಡಿ ಅವ್ರ ಕ್ರಮ ಕನ್ನಡ ಭವನವನ್ನ ಪುರಸಭೆ ವತಿಯಿಂದ ಕಟ್ತೀವಿ ತೀರ್ಮಾನ ತಗೊಂಡ್ರೆ ಅದಕ್ಕೆ ಬೇಕಾದಂಥ ಹಣ ಸೌಕರ್ಯವನ್ನ ನಾನು ವ್ಯವಸ್ಥೆ ಮಾಡಲಿಕ್ಕೆ ತಯಾರಾಗಿದ್ದೇನೆ.
ವಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ, ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ. ಕೋಲಾರದ ವಂಶೋದಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.